ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ನಿಮಗೆ ಕಳೆದ ತರಗತಿಯಲ್ಲಿ ನಾಲ್ಕನೇ ಚಾತುರ್ಮಾಸದ, ಅಂದರೆ ಫೋರ್ತ್ ಸೆಮಿಸ್ಟ್ರು, ಆ ವಿಷಯಕ್ಕೆ ಸಂಬಂಧಿಸಿದಂಗೆ ವಿಷಯಗಳನ್ನ ವಿಷಯವಾರು ಏನೇನು ಬರುತ್ತೆ, ಏನೇನು ಓದಬೇಕು, ಎಷ್ಟು ಮಾರ್ಕ್ಸು ಅಂತ ಹೇಳಿದ್ದೆ. ಇವತ್ತಿನ ತರಗತಿಯಲ್ಲಿ ನಾವು ಎರಡು ಥಿಯರಿ ಪೇಪರ್ ಬರೀಬೇಕು ಅಂತ ಹೇಳಿದ್ನಲ್ಲ, ಅದರಲ್ಲಿ ಮೊದಲನೇದು ಲಿಂಗತ್ವ, ಶಾಲೆ ಮತ್ತು ಸಮಾಜ, ಇನ್ನೊಂದು ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟು, ಎರಡಿದೆ. ಅದರಲ್ಲಿ ನಾನು ಒಂದನ್ನು ತಗೊಳ್ತೀನಿ. ಅದು ಯಾವುದಪ್ಪ ಅಂದರೆ ಇದು ಮೊದಲನೇದು ಲಿಂಗತ್ವ, ಶಾಲೆ ಮತ್ತು ಸಮಾಜ. ಇದರಲ್ಲಿ ಯಾವ್ಯಾವ ಘಟಕಗಳು ಬರುತ್ತೆ? ಇದರಲ್ಲಿ 80 marks totally, 10 marks assignment, 10 marks tutorial ಇರುತ್ತೆ. ಈ 20 ನಂಬರ್ಗೆ ಇದಿಷ್ಟು ವರ್ಕ್ ಆದರೆ, ಇನ್ನು 80 ನಂಬರ್ಗೆ ನೀವೇ ಓದ್ಕೊಂಡು ಬರೀಬೇಕು. ಇದೇ ಥರ ಇನ್ನೊಂದು ಪೇಪರು ಅಷ್ಟೇ. ಟೋಟಲಿ 160 ಮಾರ್ಕ್ಸು ನಿಮ್ಮ ಕೈಲಿ ಬರೆದು ತಗೊಳ್ಳುವಂತಹ ಅವಕಾಶಗಳಿರುತ್ತೆ. ಇದರಲ್ಲಿ ಒಟ್ಟಾರೆಯಾಗಿ ನಾಲ್ಕು ಘಟಕಗಳಿರುತ್ತೆ. ಅದರಲ್ಲಿ ಮೊದಲನೇ ಘಟಕದಲ್ಲಿ ಏನೇನು ಬರುತ್ತೆ ಅಂತ ಹೇಳ್ಬಿಡ್ತೀನಿ. ಒಂದೊಂದು ಘಟಕದಲ್ಲೂ ಏನೇನು ಬರುತ್ತೆ ಅಂತ ಹೇಳ್ಬಿಡ್ತೀನಿ. ಅದನ್ನು ಕೇಳ್ತಾ ಹೋಗಿ. ಕೊನೆಯಲ್ಲಿ ಈ ವಿಡಿಯೋ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸಬ್ಜೆಕ್ಟ್ ಪೇಪರ್ ಪುಸ್ತಕನೂ ಸಂಬಂಧಿಸಿದಂಗೆ ವಿಷಯಗಳು ನಾಲ್ಕು ಘಟಕದಲ್ಲಿ ಏನೇನು ಬರುತ್ತೆ ಅಂತ. ಅದನ್ನು ಸಹ ನೀವು ನೋಡಿ ಕನ್ಫರ್ಮ್ ಮಾಡಿಕೊಂಡು ಯಾವ್ಯಾವ್ದು ಬೇಕು ಅಂತ ತಿಳ್ಕೊಂಡು ಓದ್ಕೋಬೋದು. ಗೊತ್ತಾಯ್ತಾ? ಓಕೆ. ಮೊದಲನೇದಾಗಿ unit ಫಸ್ಟ್, ಘಟಕ 1. ಘಟಕ 1ರಲ್ಲಿ ಬರುವಂತಹ ಕಾನ್ಸೆಪ್ಟ್ಗಳೇನು ಅನ್ನೋದನ್ನ ತಿಳಿಸ್ಬಿಡ್ತೀನಿ. ಮೊದಲನೇದು ಪಿತೃಪ್ರಭುತ್ವ, ಅಧಿಕಾರ ಹಾಗೂ ಸಂಪನ್ಮೂಲಗಳು ಮತ್ತು ಅವಕಾಶಗಳು, ಲಿಂಗ. ಇದು ಫಸ್ಟ್ ಯೂನಿಟಲ್ಲಿ ಫಸ್ಟ್ ಕಾನ್ಸೆಪ್ಟ್ ಆಗಿರುತ್ತೆ. ಅದೇ ರೀತಿ ಸೆಕೆಂಡ್ ಕಾನ್ಸೆಪ್ಟ್ ಏನಪ್ಪ ಅಂದರೆ ಸ್ತ್ರೀ ಸಮಾನತೆಯ ಸಿದ್ಧಾಂತಗಳ ಬಗೆಗೆ ಒಂದು ಸಂಕ್ಷಿಪ್ತ ಪರಿಚಯ. ಮೂಲಭೂತ ಹಾಗೂ ಉದಾರವಾದಿಗಳು, ಪ್ರಗತಿಪರರು ಹಾಗೂ ಪ್ರಾರಂಭಿಕ ಮನೋವೈಜ್ಞಾನಿಕ ಸೇವಕರು, ಸಮಾಜವಾದಿಗಳು ಮತ್ತು ಸಮತಾವಾದಿಗಳು. ಇದು ಸೆಕೆಂಡ್ ಕಾನ್ಸೆಪ್ಟ್ ಆಗಿರುತ್ತೆ, ಫಸ್ಟ್ ಯೂನಿಟಲ್ಲಿ ಬರುವಂತಹ ಎರಡು ಕಾನ್ಸೆಪ್ಟ್ಗಳು. ಅದೇ ರೀತಿ ಸೆಕೆಂಡ್ ಯೂನಿಟ್ ಘಟಕ 2ರಲ್ಲಿ ಬರುವಂಥದ್ದು ಸೋಷಿಯಲ್ ಕನ್ಸ್ಟ್ರಕ್ಷನ್ ಆಫ್ ಜೆಂಡರ್, ಅಂದರೆ ಲಿಂಗತ್ವದ ಸಾಮಾಜಿಕ ಸಂರಚನೆ. ಲಿಂಗ ಅಂದರೆ ಗಂಡು ಹೆಣ್ಣು ಅಂತ ಹೇಳ್ತಾರೆ. ಪದೋತ್ಪತ್ತಿ ಹೇಗೆ ಉತ್ಪತ್ತಿ ಆಯಿತು ಅನ್ನುವಂಥದ್ದನ್ನು. ಈಗೇನಪ್ಪ ಅಂದರೆ ಈ ಕಾನ್ಸೆಪ್ಟ್ಗಳೇನು ಅನ್ನೋಷ್ಟನ್ನು ಮಾತ್ರ ತಿಳ್ಕೊಬೇಕಾಯ್ತದೆ ನೀವು. ಇಲ್ಲಿ ಕುಟುಂಬ ಮತ್ತು ಶಾಲೆಯಲ್ಲಿ ಸಾಮಾಜೀಕರಣ, ಉದ್ಯೋಗ ಮತ್ತು ಸ್ಥಾನ, ಉದ್ಯೋಗ ಮತ್ತು ಸ್ಥಾನ, ಕುಟುಂಬದಲ್ಲಿ ಶಾಲೆ ಮತ್ತು ಕುಟುಂಬ ಮತ್ತು ಶಾಲೆಯಲ್ಲಿ ಸಾಮಾಜೀಕರಣ, ಇದಕ್ಕೆ ಸಂಬಂಧಿಸಿದಂತಹ ವಿಷಯಗಳು ಇರ್ತದೆ. ಅಂದರೆ ಪ್ರತಿಯೊಂದು ಸಾಹಿತ್ಯದಲ್ಲಿರ್ಬೋದು, ಸಮಾಜದಲ್ಲಿರ್ಬೋದು, ಕುಟುಂಬದಲ್ಲೇ ಇರ್ಬೋದು, ಹೆಣ್ಣಿಗೆ ಯಾವ ರೀತಿ ಮಾನ್ಯತೆಗಳನ್ನ, ಅವಕಾಶಗಳನ್ನ ಕೊಟ್ಟಿದ್ದೀವಿ ನಾವು, ಸಮಾಜ ಮುಂದುವರೆದಂಗೆ, ದೇಶ ಮುಂದುವರೆದಂಗೆ ಅನ್ನುವಂತಹ ಒಂದು ವಿಷಯಕ್ಕೆ ಸಂಬಂಧಿಸಿರುತ್ತೆ. ಆ ವಿಷಯವನ್ನು ಈ ಕಾನ್ಸೆಪ್ಟಲ್ಲಿ ತಿಳ್ಕೊಬೇಕಾಯ್ತದೆ. ಅದೇ ರೀತಿ ಈ ಲಿಂಗತ್ವ, ಅದೇ ಸೆಕೆಂಡ್ ಕಾನ್ಸೆಪ್ಟಿಗೆ ಬಂದಾಗ 2.2, ಇದರಲ್ಲಿ ಲಿಂಗತ್ವ ಮತ್ತು ಅದರ ಛೇದಕ ಅಂಶಗಳಾದ ಬಡತನ, ಜಾತಿ, ವರ್ಗ ಹಾಗೂ ಅಂತಸ್ತು, ಧರ್ಮ, ಹಿಂದುಳಿದಿರುವಿಕೆ, ಅಂಗವೈಕಲ್ಯತೆ ಮತ್ತು ಪ್ರಾದೇಶಿಕ ಮೂಲಭೂತಾಧಾರಿತ ಪುರುಷ ಮತ್ತು ಮಹಿಳೆಯರ ಗುರುತುಗಳು ಮತ್ತು ತೃತೀಯ ಲಿಂಗತ್ವದ ಪರಿಚಯ, ಜೊತೆಗೆ LGTಯ ವಿಷಯಾಂಶ, ಇದಿಷ್ಟು ಸಹ ಈ ಕಾನ್ಸೆಪ್ಟಲ್ಲಿ ನಾವು ತಿಳ್ಕೊತೀವಿ. ಬರೀ ಮಹಿಳೆ, ಪುರುಷ ಜೊತೆಗೆ ತೃತೀಯ ಲಿಂಗಿ ಅವ್ರದ್ದು ಸಹ ನಾವು ಇಲ್ಲಿ ಪರಿಚಯವನ್ನು ಮಾಡ್ಕೋಬೇಕಾಗುತ್ತದೆ. ಅದೇ ರೀತಿ ಥರ್ಡ್ ಯೂನಿಟಲ್ಲಿ ಏನಪ್ಪ ಅಂದರೆ ಜೆಂಡರ್ ಆ್ಯಂಡ್ ಸ್ಕೂಲ್, ಲಿಂಗತ್ವ ಮತ್ತು ಶಾಲೆ. ಇದರಲ್ಲಿ ಏನು ತಿಳ್ಕೊಳ್ತೀವಿ ಅಂದರೆ ಕಲಿಕಾರ್ಥಿಗಳಿಗಾಗಿ ಬಾಲಕಿಯರು ಸೂಕ್ತ ಪಠ್ಯಕ್ರಮ, ಅಂದರೆ ಬಾಲಕಿಯರಿಗಾಗಿ ಸೂಕ್ತ ಪಠ್ಯಕ್ರಮ. ಕೆಲವೊಂದು ವಿಷಯಗಳನ್ನ ಬರೀ ಹೆಣ್ಮಕ್ಳಿಗಾಗಿ ಪಾಠ ಮಾಡಬೇಕಾಗ್ತದೆ ಸೈಕಾಲಜಿಗೆ ಸಂಬಂಧಿಸಿದಂಗೆ. ಆ ವಿಷಯಗಳು ಏನು ಅನ್ನೋದನ್ನು ನಾವು ಸಹ ಇದರಲ್ಲಿ ತಿಳ್ಕೊತೀವಿ. ಜೊತೆಗೆ ಶಿಕ್ಷಕರ ಮನೋಭಾವ, ನಿರೀಕ್ಷೆಗಳು, ಸಮವಯಸ್ಕರ ಸಂಸ್ಕೃತಿ. ಈ ಸಮವಯಸ್ಕರಲ್ಲಿ ಬರುವಂತಹ ಚರ್ಚೆಗಳು ಅವರ ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಅವರು ಹೇಳಕ್ಕೆ ಹೋಗೋದಿಲ್ಲ. ಈಗ ನಿಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ನೀವು ನೀವೇ ಮಾತಾಡ್ಕೋತೀರ ವಿನಃ ನಮ್ಮ ತನಕ ತರೋದಿಲ್ಲ ಅಲ್ವಾ? ಅಂಥ ವಿಷಯಗಳು ಹೇಗೆ ಅನ್ನೋ ವಿಷಯವನ್ನು ನಾವು ಇಲ್ಲಿ ತಿಳ್ಕೊತೀವಿ. ಹಾಗೆ ಜ್ಞಾನಮೀಮಾಂಸೆಯ ವಿಚಾರಧಾರೆಗಳಾದ ಗಣಿತ, ಸಮಾಜ ವಿಜ್ಞಾನ ಮತ್ತು ಜೀವ ವಿಜ್ಞಾನದಲ್ಲಿ ಲಿಂಗತ್ವದ ಬಳಕೆಯ ದೃಷ್ಟಿ, ಪದವಿ ಪೂರ್ವ ಶಿಕ್ಷಣದಲ್ಲಿ ಲಿಂಗತ್ವ ಆಧಾರಿತವಾಗಿ ವಿಷಯಗಳ ಆಯ್ಕೆ, ಇವುಗಳ ಬಗ್ಗೆ ಈ ಕಾನ್ಸೆಪ್ಟಲ್ಲಿ ತಿಳ್ಕೊತೀವಿ. ಯಾವುದು ಅಂದರೆ 2.2ನಲ್ಲಿ. ಅದೇ ಥರ ಮುಂದುವರೆದು 3.2ನಲ್ಲಿ ಏನಪ್ಪ ಅಂದರೆ ಪಠ್ಯಪುಸ್ತಕದಲ್ಲಿ ಕೇವಲ ಪುರುಷ ಲಿಂಗತ್ವದ ಪ್ರಾತಿನಿಧ್ಯ, ನಿರ್ದೇಶನಗಳು ಮತ್ತು ಪಠ್ಯ, ಶಾಲಾ ಶಿಕ್ಷಣದಲ್ಲಿ ನೀತಿಗಳ ಹಸ್ತಕ್ಷೇಪ, ರಾಷ್ಟ್ರೀಯ ಪಠ್ಯ ಚೌಕಟ್ಟಿನಲ್ಲಿ ಲಿಂಗ ಸಂರಚನೆ, ರಾಷ್ಟ್ರೀಯ ಪಠ್ಯ ಅದೇ NEP ಈಗ ಶುರು ಆಯ್ತಲ್ಲ ಅದ್ರ ಬಗ್ಗೆ ಲಿಂಗ ಸಂರಚನೆ, ಭಾರತದಲ್ಲಿ ಶಿಕ್ಷಕರು ಹಾಗೂ ಲಿಂಗತ್ವದ ಬಳಕೆಯ ದೃಷ್ಟಿಯಲ್ಲಿ ವಿಶ್ಲೇಷಣೆ, ಇದನ್ನು ಸಹ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಜೊತೆಗೆ ನಾಲ್ಕನೇ ಕಾನ್ಸೆಪ್ಟ್ unit 4, ಇದು ಏನಪ್ಪ ಅಂತಂದರೆ ಹೆಣ್ಣು ಮಗು ಮತ್ತು ಮಹಿಳೆಯರಿಗಾಗುವ ಪ್ರಾವಧಾನಗಳು ಮತ್ತು ಕಾರ್ಯಕ್ರಮಗಳು. ಪುರುಷರಿಗಷ್ಟೇ ಅಲ್ಲ, ಕೇವಲ ಪರ್ಟಿಕ್ಯುಲರ್ ಆಗಿ ಹೆಣ್ಮಕ್ಳಿಗಷ್ಟೇ ಏನೇನಿದೆ ಮಾನದಂಡಗಳು, ಪ್ರಾವಧಾನಗಳು ಅನ್ನೋದನ್ನು ಈ ವಿಷಯದಲ್ಲಿ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಅದೇನಪ್ಪ ಅಂದರೆ 4.1 ಫಸ್ಟ್ ಕಾನ್ಸೆಪ್ಟು, ಫೋರ್ತ್ ಯೂನಿಟಲ್ಲಿ ಫಸ್ಟ್ ಕಾನ್ಸೆಪ್ಟ್ 4.1. ಇದರಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಸಂವಿಧಾನದ ಪ್ರಾವಧಾನಗಳು ಮತ್ತು ಲಭ್ಯತೆಗಳು. ಅದೇ ರೀತಿ 4.2ನಲ್ಲಿ ಏನು ಬರುತ್ತೆ ಅಂದರೆ ವಿವಿಧ ಕಾಯ್ದೆಗಳ ಮೂಲಕ ಕಾನೂನಾತ್ಮಕ ಬೆಂಬಲ ಮತ್ತು ಪ್ರಾವಧಾನಗಳು ಹಾಗೂ ಸರ್ಕಾರದ ಬೆಂಬಲ ಯಾರಿಗೆ? ಮಹಿಳೆಯರಿಗಾಗಿ, ಗೊತ್ತಾಯ್ತಾ, ಹೆಣ್ಣು ಮಕ್ಕಳಿಗಾಗಿ. ಅದೇ ರೀತಿ 4.3ನಲ್ಲಿ, 4.3 ಕಾನ್ಸೆಪ್ಟ್, ಮೂರನೇ ಕಾನ್ಸೆಪ್ಟು ಫೋರ್ತ್ ಯೂನಿಟಲ್ಲಿ ಏನು ಬರುತ್ತೆ ಅಂದರೆ ಹೆಣ್ಣು ಮಕ್ಕಳನ್ನು ಮುಖ್ಯವಾಹಿನಿಗೆ ತರಲು ಸರ್ಕಾರ ಮತ್ತು ಇತರ ಆಯೋಗಗಳ ಪಾತ್ರ. ಇನ್ನೂ ನಮ್ಮ ಸಮಾಜದಲ್ಲಿ 100ಕ್ಕೆ 100% ಸ್ವಾತಂತ್ರ್ಯವನ್ನು ಕೊಟ್ಟಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿರುತ್ತದೆ. ಅದನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಹಲವಾರು ಸರ್ಕಾರಗಳು ಯೋಜನೆಗಳನ್ನು ಹಾಕ್ಕೊಂಡಿದೆ. ಅದೇ ರೀತಿ ಕೆಲವು ಆಯೋಗಗಳು ಇದೆ. ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ನೆಕ್ಸ್ಟು ಕೊನೆ ಕಾನ್ಸೆಪ್ಟ್ ಏನಪ್ಪ ಅಂದರೆ ಮಹಿಳೆಯ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಇರುವ ಪ್ರಮುಖ ಕಾನೂನಾತ್ಮಕ ನಿರ್ಧಾರಗಳು. ಇದು ಸಹ ತಿಳಿಸಿದರೆ ನೀವು ಓದುವಾಗಲೇ ತಿಳ್ಕೊಂಬಿಟ್ರೆ ಟೀಚರಾಗಿ ಸ್ಟಡಿಯಾಗಿ ನಿಂತ್ಕೊಂಡಾಗ ಅವುಗಳೆಲ್ಲವನ್ನು ನೀವು ಸಮರ್ಥವಾಗಿ ನಿರ್ವಹಿಸಬಹುದು. ಯಾವುದಾದ್ರೂ ನಿಮ್ಮ ಕಂಡಂಗೆ, ನೀವು ಥರ ನೋಡ್ದಂಗೆ ಶಾಲೆಯಲ್ಲಿರ್ಬೋದು, ನಿಮ್ಮ ಅಕ್ಕಪಕ್ಕ ಮನೆ, ಊರು, ಹಳ್ಳಿ, ಪ್ರವಾಸ ಮಾಡ್ತಾ ಇರ್ಬೋದು, ಎಲ್ಲೇ ಇರ್ಬೋದು, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯಗಳನ್ನ ಆಗಿಸ್ತಾ ಇದ್ದರೆ ನೀವು ಅದನ್ನು ತಡೆಗಟ್ಟುವಲ್ಲಿ ಸಮರ್ಥರಾಗಿ ಕಾರ್ಯವನ್ನು ನಿರ್ವಹಿಸುವಂತಹ ಒಂದು ಅವಕಾಶ ಇರುತ್ತೆ. ಹೇಗೆ ಅಂದರೆ ನೀವು ಓದುವಾಗಲೇ ಇವುಗಳನ್ನೆಲ್ಲ ಚಿಂತನೆ ಮಾಡಬೇಕಾಯ್ತದೆ, ವಿಚಾರಧಾರೆಗಳನ್ನ ತಿಳ್ಕೊಬೇಕಾಯ್ತದೆ. ಈ ವಿಷಯಕ್ಕೆ ಸಂಬಂಧಿಸಿದಂಗೆ ತುಂಬ ಆಳವಾಗಿ ವಿಶಾಲವಾಗಿ ಈ ವಿಷಯವನ್ನು ಈ ಪುಸ್ತಕದಲ್ಲಿ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಇಲ್ಲಿಗೆ fourth unit, first unit, second unit, third unit, fourth unit, ಈ ನಾಲ್ಕು ವಿಷಯಗಳನ್ನ ನಿಮಗೆ ತರಗತಿ ಸನ್ನಿವೇಶದಲ್ಲಿ ಮಾಡ್ತಾ ಹೋಗೋಣ. ಇವತ್ತಿಗೆ ಇಲ್ಲಿಗೆ ಅಂದರೆ ಈ ವಿಷಯದ ಬಗ್ಗೆ ನಾವು ಏನೇನು ತಿಳ್ಕೊತೀವಿ ಅನ್ನೋದನ್ನ ತಿಳಿಸಿದ್ದೀನಿ. ನೆಕ್ಸ್ಟ್ ತರಗತಿಯಲ್ಲಿ ನಾವು ಮೊದಲನೇ ಘಟಕವನ್ನು ಸ್ಟಾರ್ಟ್ ಮಾಡೋಣ. ಪಿತೃಪ್ರಭುತ್ವ ಅಧಿಕಾರ ಅಂದರೆ ಏನು, ಸಂಪನ್ಮೂಲ ಅಂದರೆ ಏನು, ಅವಕಾಶ ಅಂದರೆ ಏನು, ಲಿಂಗತ್ವ ಏನು ಅನ್ನೋದನ್ನು ನೆಕ್ಸ್ಟ್ ತರಗತಿಯಲ್ಲಿ ತಿಳ್ಕೊಳ್ಳೋಣ. Okay, thank you, thank you very much.